ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಕಾಣುತ್ತಿರುವ ಫಾಲೋ ಬಟನ್ ಅನ್ನು ಒತ್ತಿ. ನಮ್ಮ ಪೇಜ್ ಫಾಲೋ ಹಾಗೂ ಶೇರ್ ಮಾಡಿದವರಿಗೆ ಒಳ್ಳೆ ಹುಡುಗಿ ಸಿಗಲಿ. ಹುಡುಗಿಯರ ತೂತಿಗೆ ಜಾಸ್ತಿ ಮಾಡಿದರೆ ಏನಾಗುತ್ತದೆ? ಅಗಲವಾಗುತ್ತದೆ. ಮತ್ತೆ ಮಾಡಿದರೆ ರಸ ಸೋರುತ್ತದೆ, ಮಜಾ ಬರುವುದಿಲ್ಲ. ಹುಡುಗಿಯರು ಬ್ರಾ ಹಾಕಿಕೊಂಡ ನಂತರ ಏನು ಮಾಡುತ್ತಾರೆ? ಬ್ರಾ ಮತ್ತು ಕಾಚದ ಮೇಲೆ ಸೆಂಟ್ ಹಾಕಿಕೊಳ್ಳುತ್ತಾರೆ. ಹುಡುಗಿಯರು ತೂತನ್ನು ಉಜ್ಜಿಕೊಳ್ಳುವಾಗ ಏಕೆ ತುಟಿ ಸೀಪಿಕೊಳ್ಳುತ್ತಾರೆ? ಅವರಿಗೆ ಜಾಸ್ತಿ ಮೂಡ್ ಬಂದಿದೆ ಎಂದರ್ಥ.